ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Jai Kannada YouTube channel. Challenging star Darshan ರವರ ಬಹುನಿರೀಕ್ಷಿತ ಕನ್ನಡ ಸಿನಿಮಾ devil ಡಿಸೆಂಬರ್ ಹನ್ನೊಂದಿಗೆ ವಿಶ್ವಾದ್ಯಂತ ರಿಲೀಸ್ ಆಗ್ತಾ ಇದೆ. ಈಗ ಈ ಮೂವಿಯ ಟ್ರೇಲರು ರಿಲೀಸ್ ಆಗಿದೆ, ನೀವೆಲ್ಲ ಕೂಡ ನೋಡಿರ್ಬೋದು. ರಿಲೀಸ್ ಆಗಿ ಇಲ್ಲಿಯ ತನಕ ಬರೋಬ್ಬರಿ ಆರು ಪಾಯಿಂಟ್ ಐದು ಮಿಲಿಯನ್ ವ್ಯೂಸ್ ಅನ್ನ ಪಡೆದುಕೊಂಡಿದೆ. ಈ ಸಮಯದಲ್ಲಿ challenging star darshan ರವರಿಗೆ ಈ ಸಿನಿಮಾದ ಸಕ್ಸಸ್ ತುಂಬಾನೇ ಮುಖ್ಯ ಇದೆ. darshan ಅವರ ಲೈಫಲ್ಲಿ ಈಗೇನು ಒಂದು ಘಟನೆ ನಡೆದಿದೆಯೋ, ಒಂದ್ ವೇಳೆ ಏನಾದರೂ ಖಂಡಿತವಾಗಿಯೂ ಆ ಘಟನೆ ನಡೆದಿಲ್ಲ ಅಂತ ಹೇಳಿದ್ರೆ ಈ ಸಿನಿಮಾ ಬೇರೆ ರೀತಿಯಾಗಿಯೇ ಬರ್ತಾ ಇತ್ತು ಅಂತ ಹೇಳಿ ನನ್ನ ಅಭಿಪ್ರಾಯ. ಈ ಘಟನೆ ಆದ್ಮೇಲೆ ಖಂಡಿತವಾಗಿಯೂ ಕೆಲವೊಂದಿಷ್ಟು ಚೇಂಜಸ್ಗಳನ್ನ ಸ್ಕ್ರಿಪ್ಟಲ್ಲಿ, ಸಾಂಗಲ್ಲಿ ಹಾಗೆ ಡೈಲಾಗ್ಗಳಲ್ಲಿ ಖಂಡಿತವಾಗಿಯೂ ಇವರು ಮಾಡಿರ್ತಾರೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಏಕೆ ಅಂತ ಹೇಳಿದ್ರೆ ಈಗ ರಿಲೀಸ್ ಆಗಿರುವಂತಹ ಸಾಂಗ್ಗಳನ್ನು ನೋಡ್ತಾ ಇದ್ರೆ ನನಗೆ ಏನೋ ಚೇಂಜಸ್ ಅನ್ನ ಮಾಡಿದ್ದಾರೆ ಈ ಘಟನೆಯಿಂದ ಅಂತ ಹೇಳಿ ಅನಿಸ್ತಾ ಇದೆ. ನನ್ನ ಪ್ರಕಾರ ಈಗ ರಿಲೀಸ್ ಆಗಿರುವಂತಹ ಇದ್ರೆ ನೆಮ್ಮದಿಯಾಗಿರಬೇಕು ಅನ್ನುವಂಥ ಸಾಂಗ್ ಏನಿತ್ತು ಖಂಡಿತವಾಗಿಯೂ ಈ ಸಿನಿಮಾದಲ್ಲಿ ಇರಲಿಲ್ಲ, ಬೇರೆ ಯಾವುದೋ ಹಾಡು ಇತ್ತು ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಈ ಘಟನೆ ಆದ್ಮೇಲೆ ಆ ಸಾಂಗ್ ಅನ್ನ ರಿಪ್ಲೇಸ್ ಮಾಡಿ ಈ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವಂಥ ಸಾಂಗ್ ಅನ್ನ ಇವರು ಮಾಡಿದ್ದಾರೆ ಅಂತ ಹೇಳಿ ಅನಿಸ್ತಾ ಇದೆ. ಈ ಸಿನಿಮಾದ ಮೇಲಂತೂ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ಈ ಸಿನಿಮಾ ಖಂಡಿತವಾಗಿಯೂ ಹಿಟ್ ಆಗ್ಲೇಬೇಕು. darshan ಅಭಿಮಾನಿಗಳು ಈ ಸಿನಿಮಾವನ್ನ ಹಿಟ್ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟಿದ್ದಾರೆ. ಕೇವಲ darshan ಅವರಿಗೋಸ್ಕರ ಮಾತ್ರ ಈ ಸಿನಿಮಾವನ್ನ ನೋಡೋ ರೀತಿ ಆಗ್ಬಾರ್ದು. ಈ ಸಿನಿಮಾದ ಸ್ಕ್ರಿಪ್ಟು, ಕತೆ ಎಲ್ಲವೂ ಕೂಡ ಚೆನ್ನಾಗಿರ್ಬೇಕು ಅನ್ನುವಂಥದ್ದು ನನ್ನ ಆಸೆ. ಕೇವಲ ಈ ಸಿನಿಮಾ darshan ಅಭಿಮಾನಿಗಳಿಗೆ ಮಾತ್ರ ಇಷ್ಟ ಆಗೋದಲ್ಲದೆ ಎಲ್ರಿಗೂ ಕೂಡ ಇಷ್ಟ ಆಗಬೇಕು. ಫ್ಯಾಮಿಲಿ ಆಡಿಯನ್ಸ್ಗಳಿಗೂ ಈ ಸಿನಿಮಾ ಇಷ್ಟ ಆಗುವ ರೀತಿಯಲ್ಲಿ ಮೂಡಿ ಬಂದಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಆದ್ರೆ ನನಗೆ ಈ devil ಟ್ರೇಲರ್ ಅನ್ನ ನೋಡಿದ ಮೇಲೆ ಯಾಕೋ ಈ ರೀತಿ ಆಗೋದು ಸ್ವಲ್ಪ ಕಷ್ಟ ಇದೆ ಅಂತ ಹೇಳಿ ಅನಿಸ್ತಾ ಇದೆ. ಡೈರೆಕ್ಟ್ರು ಎಲ್ಲೋ ಸ್ವಲ್ಪ ಎಡವಿದ್ದಾರೆ ಅನ್ನುವಂಥದ್ದು ಕೂಡ ಈ ಟ್ರೇಲರ್ ಅಲ್ಲಿ ಕಾಣ್ತಾ ಇದೆ. ಈ ಟ್ರೇಲರ್ ಅನ್ನ ನೋಡಿದ ಮೇಲೆ ಯಾಕೋ ಗೊತ್ತಿಲ್ಲ, ಮೊದಲು ನನ್ನ ತಲೆಗೆ ಬಂದಿದ್ದು Martin ಮೂವಿ. ಈ ಟ್ರೇಲರ್ ಅನ್ನ ನೋಡ್ತಾ ಇದ್ರೆ ಎಲ್ಲೋ Martin ಮೂವಿಯನ್ನ ನೋಡ್ತಾ ಇದ್ದೀನಿ ಅನ್ನುವಂಥ ಫೀಲು ಖಂಡಿತವಾಗಿ ಬಂದಿದ್ದು ನಿಜ. ಕೇವಲ ನನಗೆ ಮಾತ್ರ ಹೀಗೆ ಅನಿಸ್ತಾ ಇದೆಯಾ ಅಂತ ಹೇಳಿ ನಾನು ಕಮೆಂಟ್ಗಳನ್ನು ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥ ಪೋಸ್ಟ್ಗಳಿಗೆ ಬಂದಿರುವಂಥ ಕಮೆಂಟ್ಗಳನ್ನು ನೋಡಿದರೆ ಅಲ್ಲೂ ಕೂಡ ಸಾಕಷ್ಟು ಜನರು ನನ್ನ ಹಾಗೆ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಜನರು ಬೇರೆ ಬೇರೆ ಅಭಿಪ್ರಾಯಗಳನ್ನು ಪಡೋದು ಕಾಮನ್ನು. ಎಷ್ಟೇ ಚೆನ್ನಾಗಿರುವಂಥ ಮೂವಿಯನ್ನು ಮಾಡಿದರೂ ಕೂಡ ಅದರಲ್ಲಿರುವಂಥ ನೆಗೆಟಿವನ್ನು ಹುಡುಕಿ ಅದನ್ನೇ ಹೈಲೈಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ರೀಸೆಂಟಾಗಿ ರಿಲೀಸ್ ಆಗಿರುವಂಥ ಕಾಂತಾರ ಚಾಪ್ಟರ್ ಒನ್. ಎಷ್ಟೆಲ್ಲ ಪ್ರಯತ್ನ ಪಟ್ಟರು ಈ ಮೂವಿ ಬಗ್ಗೆ ನೆಗೆಟಿವನ್ನು ಸ್ಪ್ರೆಡ್ ಮಾಡೋದಕ್ಕೆ, ಕೊನೆಗೂ ಏನು ಸಿಗದೆ ಬ್ರಹ್ಮಕಲಶ ಸಾಂಗಲ್ಲಿ ಬರುವಂಥ ಒಂದು ವಾಟರ್ ಕ್ಯಾನನ್ನು ಇಟ್ಕೊಂಡು ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದರು. ಇಷ್ಟು ದೊಡ್ಡ ಬಜೆಟ್ನ ಮೂವಿಯನ್ನು ಮಾಡಿಕೊಂಡು ಒಂದು ಸಣ್ಣ ಮಿಸ್ಟೇಕನ್ನು ಇವ್ರ ಹತ್ರ ಕಂಡುಹಿಡಿಯೋದಕ್ಕೆ ಆಗಿಲ್ಲ, ಹೀಗೆಲ್ಲ ಅಂತ ಹೇಳಿ ನೆಗೆಟಿವನ್ನು ಸ್ಪ್ರೆಡ್ ಮಾಡೋದಕ್ಕೆ ಟ್ರೈ ಮಾಡಿದರು. ಯಾರೇನೇ ಹೇಳಿದರೂ ಕೂಡ ಮೂವಿ ಮಾತ್ರ ಚೆನ್ನಾಗಿ ಹೋಯಿತು. ಏಕೆ ಅಂತ ಹೇಳಿದ್ರೆ ಆ ಮೂವಿ ಆ ರೀತಿಯಾಗಿತ್ತು. ಯಾರು ಎಷ್ಟೇ ನೆಗೆಟಿವನ್ನು ಸ್ಪ್ರೆಡ್ ಮಾಡೋದಕ್ಕೆ ಟ್ರೈ ಮಾಡಿದರೂ ಕೂಡ ಸಿನಿಮಾ ಏನಾದರೂ ಚೆನ್ನಾಗಿತ್ತು ಅಂತ ಹೇಳಿದರೆ ಆ ನೆಗೆಟಿವ್ ಎಲ್ಲ ಸೋಲುತ್ತೆ, ಸಿನಿಮಾ ಮಾತ್ರ ಗೆಲ್ಲುತ್ತೆ. ಮೊದಲು ಸಿನಿಮಾದ ಕತೆ ಚೆನ್ನಾಗಿರಬೇಕು, ಆ ನಂತರ ಸಿನಿಮಾದ ಡೈಲಾಗು, ಸಾಂಗು ಇವೆಲ್ಲ ನೆಕ್ಸ್ಟ್ ಬರುತ್ತೆ. ಸಿನಿಮಾದ ಕತೆ ಗಟ್ಟಿಯಾಗಿತ್ತು ಅಂತ ಹೇಳಿದರೆ ಪ್ರೇಕ್ಷಕರು ಎಲ್ಲೂ ಕೂಡ ಹೋಗೋದಿಲ್ಲ, ಆ ಸಿನಿಮಾದ ಕತೆಯನ್ನು ಮೆಚ್ಕೊಳ್ತಾರೆ. darshan ಅವರ ಲೈಫಲ್ಲಿ ಆಗಿರುವಂತಹ ಘಟನೆಯಿಂದ ಏನಾದರೂ ಒಂದು ವೇಳೆ ಸ್ಕ್ರಿಪ್ಟಲ್ಲಿ ಚೇಂಜಸ್ ಮಾಡಿದರೆ ಖಂಡಿತವಾಗಿಯೂ ಸಿನಿಮಾಗೆ ಎಫೆಕ್ಟ್ ಅಂತೂ ಬೀಳೋದು ನಿಜ. ಈಗ ಆಗಿರುವಂತಹ ಘಟನೆಯನ್ನು ಅವರು ತಲೆಗೆ ತೆಕ್ಕೊಳ್ಳದೆ ಮೊದಲು ಸಿನಿಮಾ ಮಾಡಬೇಕಾದ್ರೆ ಯಾವ ಕತೆ ಇತ್ತು, ಯಾವ ಸ್ಕ್ರಿಪ್ಟ್ ಇತ್ತು ಅದನ್ನೇ ಅವರು ಇಟ್ಕೊಂಡು ಸಿನಿಮಾವನ್ನು ಮಾಡಿದರೆ, ಏನು ಚೇಂಜಸನ್ನು ಮಾಡದೇ ಇದ್ದರೆ ಖಂಡಿತವಾಗಿಯೂ ಈ ಸಿನಿಮಾ ಗೆಲ್ಲುತ್ತೆ. ಸಿನಿಮಾ ಅಂತ ಬಂದಮೇಲೆ ಮೊದಲು ಏನು ಕತೆ ಇರುತ್ತೋ, ಏನು ಸ್ಕ್ರಿಪ್ಟ್ ಇರುತ್ತೋ ಅದನ್ನು ಹಾಗೆ ಮಾಡೋದಿಲ್ಲ. ಕೆಲವೊಂದು ಸಲ ಚೇಂಜಸ್ಸು, ಸ್ವಲ್ಪ ಕರೆಕ್ಷನ್ನು, ಇಂಪ್ರೂವೈಸೇಷನ್ನು ಮಾಡ್ತಾರೆ. ಆದರೆ ಈ ಘಟನೆಯನ್ನು ಇವರು ಇಟ್ಕೊಂಡು ಅದರ ಮೇಲೆ ಡೈಲಾಗ್ಗಳನ್ನು ಬರೆಯೋದಾಗಲಿ ಅಥವಾ ಈ ಘಟನೆಗಳಿಗೆ ಲಿಂಕ್ ಮಾಡುವಂಥ ಸೀನ್ಗಳನ್ನು ಏನಾದರೂ ಇವರು ಬಳಸಿದರೆ ಖಂಡಿತವಾಗಿಯೂ ಈ ಮೂವಿಗೆ ಎಫೆಕ್ಟ್ ಆಗುತ್ತೆ. darshan ಅವರು ಒಂದು ವೇಳೆ ಏನಾದರೂ ಆಚೆ ಇದ್ದಿದ್ರೆ ಖಂಡಿತವಾಗಿ ಈ ಮೂವಿ ಇನ್ನೂ ಬೇಗ ಬಂದಿರೋದು, ಜೊತೆಗೆ ಇನ್ನೂ ಕೂಡ ಚೆನ್ನಾಗಿ ತೆಗೆಯೋಕೆ ಆಗ್ತಾ ಇತ್ತು ಏನೋ ಗೊತ್ತಿಲ್ಲ. ಹೇಳಿ ಕೇಳಿ ಸಿನಿಮಾ darshan ಅವರದ್ದು. ಡೈರೆಕ್ಟ್ರು ತಲೆಯಲ್ಲಿ ಈ ಸಿನಿಮಾವನ್ನ ಹೇಗೇಗೋ ತೆಗಿಬೇಕು ಅಂತ ಅನ್ಕೊಂಡಿದ್ದಿರ್ಬೋದು, ಆದರೆ ಈ ಘಟನೆಯಿಂದ ಅವರಿಗೂ ಕೂಡ ಎಲ್ಲೋ ಎಫೆಕ್ಟ್ ಆಗಿರ್ಬೋದು. ಈ devil ಟ್ರೇಲರ್ ಅನ್ನ ನೋಡಿಕೊಂಡು ಸಾಕಷ್ಟು ಜನ ಈ ಸಿನಿಮಾ ಇನ್ನೊಂದು Martin ಆಗತ್ತೆ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ದಾರೆ. ಸಿನಿಮಾ ರಿಲೀಸ್ ಆಗಿ ಇವ್ರು ಹೇಳ್ತಾ ಇರುವಂಥದ್ದೆಲ್ಲ ಸುಳ್ಳಾಗ್ಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತಾ ಇದ್ದೀನಿ. ಈ ಸಿನಿಮಾವನ್ನ ನಾನೇನಾದರೂ ನೋಡ್ತೀನಾ ಅಂತ ನೀವು ಕೇಳಿದ್ರೆ ಖಂಡಿತವಾಗಿಯೂ ನಾನು ನೋಡಲ್ಲ ಅಂತ ಹೇಳಿ ಹೇಳೋದಕ್ಕೆ ಆಗೋದೇ ಇಲ್ಲ. ಹಂಡ್ರೆಡ್ ಪರ್ಸೆಂಟು ನಾನು ಈ ಸಿನಿಮಾವನ್ನ ನೋಡೇ ನೋಡ್ತೀನಿ. ಈಗಾಗಲೇ ಸಾಕಷ್ಟು ಕಡೆಗಳಲ್ಲಿ ಈ ಸಿನಿಮಾದ ಟಿಕೆಟ್ ಬುಕ್ಕಿಂಗು ಓಪನ್ ಆಗಿದೆ. ಯಾರೆಲ್ಲ ಟಿಕೆಟ್ ಬುಕ್ ಮಾಡಿದ್ರಿ, ಜೊತೆಗೆ ಯಾರೆಲ್ಲ ಈ ಸಿನಿಮಾವನ್ನ ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ ನೋಡಬೇಕು ಅಂತ ಇದ್ದೀರಿ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನೇನಾದರೂ ಈ ಸಿನಿಮಾದ ರಿವ್ಯೂ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಮೂಲಕ. ಅಲ್ಲಿ ತನಕ ಟೇಕ್ ಕೇರ್. ಧನ್ಯವಾದ ಸ್ನೇಹಿತರೆ.